ಹಲೋ ಸ್ನೇಹಿತರೆ, ಈ ದಿನ ನಾವು ಪ್ರತಿದಿನ ಜೀವನಕ್ಕೆ ಬೇಕಾಗುವ ಹತ್ತು ಪ್ರಮುಖ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. Number one, your family is most important. ನಿಮ್ಮ ಕುಟುಂಬಕ್ಕೆ ನೀವು ಮೊದಲು ಆದ್ಯತೆಯನ್ನು ಕೊಡಬೇಕು. ನೀವು ಯಾವುದೇ ರೀತಿಯ ಸಮಸ್ಯೆಯನ್ನು ಎದುರಿಸುತ್ತಿದ್ದರೂ ನಿಮ್ಮ ಕುಟುಂಬ ಯಾವಾಗಲೂ ನಿಮ್ಮ ಜೊತೆಯೇ ನಿಲ್ಲುತ್ತದೆ ಮತ್ತು ನಿಮಗೆ ಯಾವುದೇ ಸಂದರ್ಭದಲ್ಲಿಯೂ ಸಹ ಸಹಾಯವನ್ನು ಮಾಡುತ್ತದೆ. ಯಾವುದೇ ರೀತಿಯಲ್ಲೂ ನಿಮ್ಮ ಕುಟುಂಬವನ್ನು ನಿರ್ಲಕ್ಷ್ಯ ಮಾಡಬೇಡಿ. Number two, time is the most valuable things. ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವಿಗೂ ಇಪ್ಪತ್ನಾಲ್ಕು ಗಂಟೆಗಳು ಕಾಲಾವಕಾಶವಿರುತ್ತದೆ. ಆ ಸಮಯವನ್ನು ಆ ವ್ಯಕ್ತಿ ಯಾವ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುತ್ತಾನೆ ಎಂಬುದರ ಆಧಾರದ ಮೇಲೆ ಆ ವ್ಯಕ್ತಿಯ ಗೆಲುವು ನಿರ್ಧಾರವಾಗುತ್ತದೆ. ಕೆಲವರು ತಮ್ಮ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಉಪಯೋಗಿಸಿಕೊಂಡರೆ ಮತ್ತೆ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಸಮಯವನ್ನು ಕಳೆಯುತ್ತಾರೆ. ಆದರೆ ಒಂದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು, ಒಮ್ಮೆ ಕಳೆದು ಹೋದ ಸಮಯ ಮತ್ತೆ ಬಾರದು. ಇರುವ ಸಮಯವನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಬೇಕು. Number three, know the power of listening. ಬಹುತೇಕ ಜನರು ಯಾವಾಗಲೂ ಕೇಳಿಸಿಕೊಳ್ಳುವುದಿಲ್ಲ. ಈ ಸಂವಾದ ಎನ್ನುವುದು ಅತಿ ಮುಖ್ಯವಾದ ಕೌಶಲ್ಯವಾಗಿರುತ್ತದೆ. ಈ ಸಂವಾದದಿಂದ ನಾವು ಹಲವಾರು ರೀತಿಯಲ್ಲಿ ಸ್ನೇಹವನ್ನು ವೃದ್ಧಿಸಿಕೊಳ್ಳಬಹುದು ಮತ್ತು ನಮ್ಮಲ್ಲಿರುವಂತಹ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳಬಹುದು. ನಾವು ಮಾಡುವ ಮೊದಲ ತಪ್ಪೇನೆಂದರೆ ಸರಿಯಾಗಿ ಕೇಳಿಸಿಕೊಳ್ಳದೆ ಅದಕ್ಕೆ ಉತ್ತರ ನೀಡುತ್ತೇವೆ. ಮೊದಲು ನಾವು ಕೇಳಿಸಿಕೊಳ್ಳುವ ಕೌಶಲ್ಯವನ್ನು ಬೆಳೆಸಿಕೊಳ್ಳಬೇಕು, ತದನಂತರವಷ್ಟೇ ಉತ್ತರಿಸಬೇಕು. Number four, choose your friends carefully and wisely. ಸ್ನೇಹಿತರು ನಿಮ್ಮನ್ನು ಉದ್ಧಾರ ಮಾಡಬಹುದು, ಹಾಗೆ ನಿಮ್ಮನ್ನು ನಾಶ ಕೂಡ ಮಾಡಬಹುದು. ನಾವು ಸ್ನೇಹ ಮಾಡುವ ಮೊದಲು ನಮಗೆ ಅರಿವಿರಬೇಕು ಆ ವ್ಯಕ್ತಿಯಿಂದ ಆಗುವ ಅನುಕೂಲಗಳೇನು ಮತ್ತು ಅನಾನುಕೂಲಗಳೇನು ಎಂದು. ಅತಿಯಾದ ಸಂಖ್ಯೆಯಲ್ಲಿ ಗೆಳೆಯರು ಗೆಳೆತನ ಬೇಡ. ಉತ್ತಮವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡು ಸ್ನೇಹವನ್ನು ಮಾಡಿ. ಆ ಸ್ನೇಹಿತ ಒಳ್ಳೆಯವರಾಗಿರಬೇಕು ಮತ್ತು ನಿಮಗೆ ಕಷ್ಟಕಾಲದಲ್ಲಿ ಸಹಾಯ ಮಾಡುವವನಾಗಿರಬೇಕು, ನಿಮಗೆ ಆತ್ಮವಿಶ್ವಾಸವನ್ನು ತುಂಬುವವನಾಗಿರಬೇಕು. ಅಂತಹ ವ್ಯಕ್ತಿಯನ್ನು ಸರಿಯಾಗಿ ನೋಡಿ ಆಯ್ಕೆ ಮಾಡಿಕೊಳ್ಳಿ. ಆಗ ನಿಮ್ಮ ಸಮಯಕ್ಕೆ ಬೆಲೆ ಮತ್ತು ನಿಮಗೆ ಬೆಲೆ ಇರುತ್ತದೆ. Number five, stop comparing yourself to others. ನೀನು ಒಬ್ಬ ವಿಶೇಷ ವ್ಯಕ್ತಿ. ನಿನ್ನನ್ನು ನೀನು ಯಾರೊಂದಿಗೂ ಸಹ ಹೋಲಿಸಿಕೊಳ್ಳಬೇಡ.
ಪ್ರತಿಯೊಬ್ಬ ವ್ಯಕ್ತಿಯು ಈ ಜಗತ್ತಿನಲ್ಲಿ ಅವರದೇ ಆದ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅದರಿಂದ ನೀನು ನೀನಾಗಿರಬೇಕು. ನೀನು ನಿನ್ನ ಬಗ್ಗೆ ಅತಿಯಾಗಿ ತಿಳಿದುಕೊಳ್ಳಬೇಕು ಮತ್ತು ನಿನ್ನಲ್ಲಿರುವ ಸಾಮರ್ಥ್ಯವನ್ನು ನೀನು ಅರಿಯಬೇಕು. ಆಗ ಮಾತ್ರ ನೀನು ಸಾಧನೆ ಮಾಡಲು ಸಾಧ್ಯವಾಗುತ್ತದೆ. Number six, believe in what you are doing. ಮೊದಲು ನೀನು ನಿನ್ನನ್ನು ನಂಬಬೇಕು, ಆಗ ಮಾತ್ರ ನಿನ್ನನ್ನು ಬೇರೆಯವರು ನಂಬುತ್ತಾರೆ. ನೀನು ನಿನ್ನನ್ನು ನಂಬಿದ ಕ್ಷಣದಿಂದಲೇ ನಿನ್ನ ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗಿದ ಹಾಗೆ. ನೀನು ನಿನ್ನನ್ನು ನಂಬಿದರೆ ಮಾತ್ರ ಸಾಧಿಸಲು ಸಾಧ್ಯವಾಗುತ್ತದೆ. ನಿನ್ನನ್ನು ನೀನು ನಂಬಿದರೆ ನೀನು ಏನು ಬೇಕಾದರೂ ಸಾಧಿಸಬಹುದು ಈ ಜಗತ್ತಿನಲ್ಲಿ. ಆದುದರಿಂದ ನಿನ್ನನ್ನು ನೀನು ನಂಬಬೇಕು. Number seven, you should know what you are consuming in online. ಈ ಇಂಟರ್ನೆಟ್ ಎಂಬುದು ಸ್ವತಂತ್ರವಾದದ್ದು. ನೀನು ಏನು ಬೇಕಾದರೂ ಸಹ ನೋಡಬಹುದು ನಿನಗೆ ಇಷ್ಟವಾದದ್ದನ್ನು. ಆದರೆ ನೀನು ಅರ್ಥ ಮಾಡಿಕೊಳ್ಳಬೇಕು ಅದರಿಂದ ಆಗುವ ಪರಿಣಾಮಗಳನ್ನು. ನಿನಗೆ ಅದರ ಬಗ್ಗೆ ಅರಿವಿರಬೇಕು, ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂದು. ಒಳ್ಳೆಯ ವಿಚಾರಗಳನ್ನು ಕಲಿಯಬೇಕು ಮತ್ತು ಕೆಟ್ಟ ವಿಚಾರಗಳನ್ನು ಅಲ್ಲಿಯೇ ನಿಲ್ಲಿಸಬೇಕು. Number eight, you should focus on building skills. ಭವಿಷ್ಯತ್ತಿನಲ್ಲಿ ಕೌಶಲ್ಯಗಳು ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಅದು ಕಂಪನಿಗಳಲ್ಲಿ ಆಗಬಹುದು ಅಥವಾ ವ್ಯವಹಾರಗಳಲ್ಲಿ ಆಗಬಹುದು. ನಿನ್ನಲ್ಲಿ ಉತ್ತಮವಾದ ಕೌಶಲ್ಯಗಳಿದ್ದರೆ ಮಾತ್ರ ಬೆಳವಣಿಗೆ ಸಾಧ್ಯ. ಅದಕ್ಕಾಗಿ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವಲ್ಲಿ ಸಮಯವನ್ನು ನೀಡಬೇಕು ಮತ್ತು ಕಲಿಯಬೇಕು. Number nine, your life is what you make it. ಈ ಜೀವನ ಎಂಬುದು ನಮ್ಮ ಕೈಯಲ್ಲೇ ಇರುತ್ತದೆ. ಅದನ್ನು ಯಾವ ರೀತಿ ಸುಂದರವಾಗಿ ಮಾಡಬೇಕು ಎಂಬುದು ಮಾತ್ರ ನಿನ್ನ ಕೌಶಲ್ಯಕ್ಕೆ ಸಂಬಂಧಿಸಿರುತ್ತದೆ. ನೀನು ತೆಗೆದುಕೊಳ್ಳುವ ಒಂದು ಸಣ್ಣ ನಿರ್ಧಾರಗಳು ನಿನ್ನ ಜೀವನವನ್ನು ಬದಲಿಸಬಹುದು. ಆದ್ದರಿಂದ ನೀನು ತೆಗೆದುಕೊಳ್ಳುವ ನಿರ್ಧಾರಗಳ ಮೇಲೆ ಗಮನವಿರಬೇಕು. Number ten, build a habit of reading books. ಪುಸ್ತಕವನ್ನು ಓದುವುದು ಒಂದು ಒಳ್ಳೆಯ ಅಭ್ಯಾಸವಾಗಿರುತ್ತದೆ. ನೀನು ಅಭ್ಯಾಸ ಮಾಡಿದ ವಿಷಯಗಳು ಮತ್ತು ಕೌಶಲ್ಯಗಳು ನಿನ್ನ ಜೊತೆಯಲ್ಲಿ ಇರುತ್ತವೆ. ಅದನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಅದರ ಪ್ರತಿಫಲ ನಿನಗೆ ತಿಳಿಯುತ್ತದೆ. ಪ್ರತಿಯೊಂದು ಕೌಶಲ್ಯವನ್ನು ಕಲಿಯಲು ಓದುವುದು ಅತಿ ಮುಖ್ಯವಾದದ್ದು. ಓದುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. Thank you. Thank you for watching this video. Please subscribe my YouTube channel.